ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಕಾವ್ಯ ಶೈವ ಮತ್ತು ಗಿಲ್ಲಿ ನಡುವೆ ಲವ್ ಶುರುವಾಗಿದೆ ಎನ್ನುವ ಮಾತು ಕೇಳ್ಬರ್ತಾ ಇದೆ. ಇದೇನು ನಿಜಕ್ಕೂ ಪ್ರೀತಿ ಪ್ರೇಮ ಏನೂ ಅಲ್ಲ, ಇವರಿಬ್ರು ಕೂಡ ತುಂಬಾನೇ ಕ್ಲೋಸ್ ಫ್ರೆಂಡ್ ಅಷ್ಟೇ. ಆದರೂ ಇವರಿಬ್ಬರನ್ನ ಮನೆಯಲ್ಲಿರುವ ಸ್ಪರ್ಧಿಗಳು ಹಾಗೂ ಕಿಚ್ಚ ಸುದೀಪ್ ಅವರು ಕೂಡ ರೇಗಿಸ್ತಾ ಇರ್ತಾರೆ. ಎಂಥ ಸಂದರ್ಭ ಬಂದರೂ ಕೂಡ ಕಾವ್ಯ ಅವರನ್ನ ಗಿಲ್ಲಿ ಅವರು ಬಿಟ್ಕೊಡೋದಿಲ್ಲ. ಹಾಗೆ ಕಾವ್ಯ ಅವರು ಕೂಡ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಲೇ ಬಂದಿದ್ದಾರೆ. ಆದರೆ ರಿಷಾ ಗೌಡ ಎಂಟ್ರಿಯ ನಂತರ ಗಿಲ್ಲಿಯ ಗಮನ ಬೇರೆ ಕಡೆ ಹರಿದಿದೆ. ಇದಕ್ಕೆ ಶಿಕ್ಷೆಯಾಗಿ ಮನೆಯಲ್ಲಿರುವ ಸ್ಪರ್ಧಿಗಳು ಕಾವ್ಯ ಕೈಯಿಂದ ಗಿಲ್ಲಿಗೆ ರಾಖಿಯನ್ನ ಕಟ್ಟಿಸಿದ್ದಾರೆ. ಇನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮೂರು ಗುಂಪುಗಳು ಬಿಗ್ ಬಾಸ್ ತಂಡವು ರಚಿಸಿದ್ದು, ಇದರಲ್ಲಿ ರಿಷಾ ಗೌಡ ಅವರ ತಂಡದಲ್ಲಿ ಗಿಲ್ಲಿ, ಕಾವ್ಯ, ಚಂದ್ರಪ್ರಭಾ ಹಾಗೂ ಧ್ರುವಂತ್ ಅವರು ಇದ್ದಾರೆ. ಇನ್ನು ಬಿಗ್ ಬಾಸ್ ಕೊಡುವಂತಹ ನಾಣ್ಯಗಳನ್ನ ಕಾವ್ಯ, ಧ್ರುವಂತ್, ಚಂದ್ರಪ್ರಭಾ ಅವರು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಅದನ್ನ ಕಾಪಾಡ್ಕೊಂಡಿರ್ತಾರೆ. ಯಾವಾಗ ಬಿಗ್ ಬಾಸ್ ರಿಷಾ ಗೌಡ ಅವರಿಗೆ ಸೂಪರ್ ಪವರನ್ನ ಕೊಡ್ತಾರೋ ತಮ್ಮ ಟೀಮ್ ಮೆಂಬರ್ ಪಟ್ಟಂತಹ ಶ್ರಮವನ್ನ ಮರೆತು ತಾವೊಬ್ಬರೇ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ನೇರವಾಗಿ ಆಯ್ಕೆಯಾಗಲು ಯೋಚಿಸುತ್ತಾರೆ. ಹೌದು, ಇಲ್ಲಿ ಬಿಗ್ ಬಾಸ್ ರಿಷಾ ಗೌಡ ಅವರಿಗೆ ಎರಡು ಪವರನ್ನ ಕೊಟ್ಟಿರ್ತಾರೆ. ಒಂದು, ತಮ್ಮ ಟೀಮ್ನೊಂದಿಗೆ ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸಬಹುದು, ಇಲ್ಲ ತಾವೊಬ್ಬರೇ ಕ್ಯಾಪ್ಟನ್ಸಿ ಅಭ್ಯರ್ಥಿಯಾಗಿ ನೇರವಾಗಿ ಆಯ್ಕೆಯಾಗಿ ಉಳಿದ ತನ್ನ ತಂಡದ ಸದಸ್ಯರನ್ನ ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಡಬೇಕಿತ್ತು. ಹೀಗಿರುವಾಗ ರಿಷಾ ಗೌಡ ಅವರು ತುಂಬಾನೇ ಸೆಲ್ಫಿಶ್ ಆಗಿ ತಾವೊಬ್ಬರೇ ಕ್ಯಾಪ್ಟನ್ಸಿ ಆಟದಲ್ಲಿ ಆಡಿ ತನ್ನ ಸಹಪಾಠಿಯಾಗಿರುವ ಕಾವ್ಯ, ಗಿಲ್ಲಿ, ಚಂದ್ರಪ್ರಭಾ ಹಾಗೂ ಧ್ರುವಂತ್ ಅವರನ್ನ ಆಚೆ ಇಟ್ಟು ನೇರವಾಗಿ ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸಲು ಇಚ್ಛಿಸುತ್ತಾರೆ. ತನ್ನ ತಂಡದ ನಾಯಕಿಯಾಗಿರುವ ರಿಷಾ ಅವರು ಎಲ್ಲರಿಗೂ ಮೋಸ ಮಾಡಿದ್ದಾರೆ, ಅಷ್ಟು ಕಷ್ಟಪಟ್ಟು ಆಡಿದ್ರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ ಎಂದು ಗಿಲ್ಲಿ, ಕಾವ್ಯ, ಧ್ರುವಂತ್ ಅವರು ಫುಲ್ ರೈಸ್ ಆಗಿದ್ದಾರೆ. ಹೌದು, ಗಿಲ್ಲಿ ನಟ ಅವರು ಕ್ಯಾಪ್ಟನ್ ಅಂತ ಅಂದಮೇಲೆ ತನ್ನ ತಂಡದ ಸದಸ್ಯರನ್ನ ಉಳಿಸಲು ನೋಡಬೇಕು. ತನ್ನ ತಂಡದ ಸದಸ್ಯರು ಕಷ್ಟಪಟ್ಟು ಆಡಿದ್ದನ್ನ ಗಮನದಲ್ಲಿ ಇಟ್ಕೊಂಡು ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕು. ನಗಾಡ್ಕೊಳ್ತಾ ಬಣ್ಣ ಬಣ್ಣದ ಮಾತನಾಡ್ತಾ ಕೊನೆಗೆ ನಮಗೆ ಚೂರಿ ಇಟ್ಬಿಟ್ರು, ನಮ್ಮ ನಂಬಿಕೆಗೆ ಮೋಸ ಮಾಡಿಬಿಟ್ರು, ಇಷ್ಟು ಕಷ್ಟಪಟ್ಟು ಆಡಿನೂ ಕೂಡ ನಮಗೆ ಯಾವುದೇ ಯೂಸ್ ಇಲ್ಲ ಎಂದು ಗಿಲ್ಲಿ ನಟ ಅವರು ಫುಲ್ ಗರಂ ಆಗಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಧ್ರುವಂತ್ ಹಾಗೂ ಕಾವ್ಯ ಅವರು ಕೂಡ ತುಂಬಾನೇ ಎಫರ್ಟ್ ಅನ್ನ ಹಾಕಿದ್ರು. ಒಂದು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ತಮ್ಮ ತಂಡದ ಸದಸ್ಯರ ಶ್ರಮವನ್ನು ಒಂದು ಸತಿ ಆದರೂ ನೆನಪಿಸ್ಕೊಳ್ಬೇಕಿತ್ತು. ಹೇಗೆ ನೀವು ಸೆಲ್ಫಿಶ್ ಆಗಿ ಥಿಂಕ್ ಮಾಡಿದ್ರಿ ಎಂದು ಧ್ರುವಂತ್ ಹಾಗೂ ಕಾವ್ಯ ಅವರು ಕೂಡ ರಿಷಾ ಗೌಡ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಕೂಡ ಬೇರೆ ತಂಡದಲ್ಲಿ ಇದ್ದರೂ ರಿಷಾ ಗೌಡ ಅವರು ಮಾಡಿರುವ ತಪ್ಪನ್ನ ಪ್ರಶ್ನೆ ಮಾಡಿ ಎಲ್ಲರ ಮುಂದೆ ಗ್ರಾಚಾರ ಬಿಡಿಸಿದ್ದಾರೆ. ಹೌದು, ಅನ್ಯಾಯ ಆಗಿದ ಉಳಿದ ಸದಸ್ಯರಿಗೆ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಹಾಗೂ ಕಾವ್ಯ ಅವರ ಪರ ನಿಂತು ಮಾತನಾಡಿದ್ದಾರೆ. ರಿಷಾ ಗೌಡ ಅವರು ತಾನು ಹೈಲೈಟ್ ಆಗಲು ಗಿಲ್ಲಿ ಹಾಗೂ ಚಂದ್ರಪ್ರಭಾ ಅವರನ್ನ ತುಂಬಾನೇ ಬಳಸ್ಕೊಂಡಿದ್ರು. ಕೊನೆಗೂ ಇವರ ಮುಖವಾಡ ನೋಡಿ ಚಂದ್ರಪ್ರಭಾ ಹಾಗೂ ಗಿಲ್ಲಿ ಅವರು ತುಂಬಾನೇ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಈ ಕ್ಯಾಪ್ಟನ್ಸಿ ಟಾಸ್ಕ್ನ ಉಸ್ತುವಾರಿಯಾಗಿರುವ ಅಶ್ವಿನಿ ಗೌಡ ಅವರು ಕೂಡ ನೇರವಾಗಿ ರಘು ಹಾಗೂ ರಿಷಾ ಗೌಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇಬ್ರು ಕೂಡ ಹೇಗೆ ಸೆಲ್ಫಿಶ್ ಆಗಿ ನೀವು ಥಿಂಕ್ ಮಾಡಿದ್ರಿ, ಬೇರೆ ಸದಸ್ಯರಿಗೆ ನೀವು ಮೋಸ ಮಾಡಿದ್ದೀರಿ ಎಂದು ನೇರವಾಗಿ ಇಬ್ಬರಿಗೂ ಕೂಡ ಚಳಿಯನ್ನ ಬಿಡಿಸಿದ್ದಾರೆ.
ನನ್ನ ಲೀಡರ್ಶಿಪ್ ಚೆನ್ನಾಗಿಲ್ಲ ಅಂತ ಅಷ್ಟೊಂದು ಮಾತನಾಡೋ ನೀವು, ನಿಮ್ಮಿಬ್ಬರ ಲೀಡರ್ಶಿಪ್ ಹೇಗೆ, ನಿಮ್ಮ ತಂಡದ ಸದಸ್ಯರಿಗೆ ಇದೇನಾ ನೀವು ಕೊಡೋ ನ್ಯಾಯ ಎಂದು ಗರಂ ಆಗಿಯೇ ಉತ್ತರಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.